ಹದಿನೆಂಟು ವರ್ಷ ತುಂಬದಾಗ್ಲಿಂದನೂ ಕೂಡ ಇವತ್ತಿಗೂ ನಾನು ಪ್ರತಿ ಆರು ಮತ್ತೆ ಎಂಟು ತಿಂಗಳಲ್ಲಿ ಒಂದು ಸರಿ ರಕ್ತದಾನ ಮಾಡ್ತೇನೆ ನಾನು ಈಗಲೂ ಕೂಡ ವನ ಮಹೋತ್ಸವದ ಒಂದೇ ಅಲ್ಲ ಯಾವಾಗ್ಲೂ ಕೂಡ ನಾವು ಗಿಡ ನೆಡೋದ್ರಲ್ಲಿ ನಾನು ಯಾವಾಗ್ಲೂ ಮುಂದೆ ಇರ್ತೀನಿ ಮಹಾತ್ಮ ಗಾಂಧೀಜಿಯವರ ಏನು ಪ್ರಿನ್ಸಿಪಲ್ಸ್ ಅವರ ಒಂದು ಆಶಯಗಳು ಏನಿದೆ ಅಫ್ಕೋರ್ಸ್ ಈ ಒಂದು ನನ್ನ ಒಂದು ಹೃದಯದಲ್ಲಿ ಮತ್ತೆ ನನ್ನ ಒಂದು ಕಾರ್ಯಗಳಲ್ಲಿ ಆ ಮಹಾತ್ಮ ಗಾಂಧಿಯವರ ಒಂದು ಪ್ರಿನ್ಸಿಪಲ್ಸ್ ಖಂಡಿತ ಕಾಣ್ತಿದೆ ನಾನು ಕೂಡ ಶಾಲೆ ಮತ್ತೆ ಕಾಲೇಜು ಓದಿ ಬಂದಿದ್ದು ಶಾಲಾ ಮತ್ತೆ ಕಾಲೇಜುಗಳಲ್ಲಿ ಇರಬೇಕಾದ್ರೆ ಒಂದು ಬಹಳಷ್ಟು ಇಕ್ಕಟ್ಟಿನ ಪರಿಸ್ಥಿತಿ ನನಗೆ ಆಗ್ತಾ ಇದ್ದಿದ್ದು ಅಂತ ಹೇಳಿದ್ರೆ ಇಂತ ಒಂದು ಕಾರ್ಯಕ್ರಮಕ್ಕೆ ಯಾವಾಗ್ಲೂ ನಮ್ಮನ್ನ ಕರ್ಕೊಂಡು ಹೋಗೋರು ಅಟ್ಲೀಸ್ಟ್ ಇವಾಗ ನಿಮಗೆ ಫ್ಯಾನ್ ಇದೆ ಎಲ್ಲ ಸ್ವಲ್ಪ ಸೌಕರ್ಯಗಳು ಇದೆ ಅವಾಗ ಫ್ಯಾನ್ ಇರ್ತಾ ಇರ್ಲಿಲ್ಲ ನೆಟ್ಟಿಗೆ ಇದ್ರೂ ಕೆಲಸ ಮಾಡ್ತಾ ಇರ್ಲಿಲ್ಲ ಬಹಳ ಬೆವರು ಬರೋದು ಬೇಜಾರಾಗೋದು ಇವಾಗ ನಿಮಗೆ ಮೊಬೈಲ್ ಇದೆ ಬೇಜಾರಾದ್ರೆ ಮೆಸೇಜ್ ಮಾಡ್ಬೋದು ಅಥವಾ ಏನಾದ್ರು ನೋಡ್ಬೋದು ನಮಗೆ ಅವಾಗ ಮೊಬೈಲ್ ಕೂಡ ಇರ್ತಿರ್ಲಿಲ್ಲ ಸಣ್ಣವ್ರ ಕಾಮಿಕ್ಸ್ ಬುಕ್ ತರ್ತಾ ಇದ್ವಿ ಅಥವಾ ಬೇರೆ ಏನಾದ್ರು ತರ್ತಾ ಇದ್ವಿ ನಮಗೆ ಬೇಜಾರಾದ್ರೆ ಏನ್ ಮಾಡೋದು ಅಂತ ಯಾಕಂದ್ರೆ ಒಂದು ಗಂಟೆ ಎರಡು ಗಂಟೆ ಮೂರು ಗಂಟೆ ನಾಲ್ಕು ಗಂಟೆ ತನಕ ಕಾರ್ಯಕ್ರಮ ನಡೆಯೋದು ವನ ಮಹೋತ್ಸವ ಇದ್ರೂ ನಾವೇ ಹೋಗ್ಬೇಕಾಗಿತ್ತು ಗಾಂಧಿ ಜಯಂತಿಗೆ ನಾವೇ ಹೋಗ್ಬೇಕಾಗಿತ್ತು ಸ್ವಾತಂತ್ರ್ಯ ದಿನಾಚರಣೆ ಗಣರಾಜ್ಯೋತ್ಸವ ಬ್ಲಡ್ ಬ್ಯಾಂಕ್ ರೋಟರಿ ಕ್ಲಬ್ ಎಲ್ಲದಕ್ಕೂ ನಮ್ಮನ್ನೇ ಕರ್ಕೊಂಡು ಹೋಗ್ತಾ ಇದ್ರು ಸೊ ಅವಾಗ ಬಹಳ ಒಂಥರ ಇರಿಟೇಟ್ ಆಗೋದು ಯಾಕೆ ಎಲ್ಲ ಬರೀ ಸ್ಕೂಲ್ ಮಕ್ಕಳನ್ನೇ ಕಾಲೇಜ್ ಮಕ್ಕಳನ್ನೇ ಕರ್ಕೊಂಡು ಹೋಗ್ತಾರೆ ನಮಗೆ ಬೇರೆ ಏನು ಕೆಲಸ ಇರೋದಿಲ್ವಾ ಅಥವಾ ನಮಗೆ ನಡೆಯುವಂಥ ಒಂದು ಪಠ್ಯಕ್ರಮಗಳನ್ನ ಓದ್ದಲ್ಲಿ ಕ್ಲಾಸನ್ನು ಎಲ್ಲ ಬಿಟ್ಟು ಕರ್ಕೊಂಡು ಹೋಗ್ತಾರೆ ಏನು ಉಪಯೋಗ ಅಂತ ಬಹಳಷ್ಟು ವರ್ಷ ನನಗೆ ಅರ್ಥ ಆಗಲಿಲ್ಲ ಬಹಳಷ್ಟು ವರ್ಷಗಳ ನಂತರ ಸ್ನೇಹಿತರು ಹೇಳೋದಕ್ಕೆ ಇಷ್ಟಪಡೋದು ಈ ಒಂದು ವೇದಿಕೆಯಲ್ಲಿ ನಾವೆಲ್ಲರೂ ಇದೀವಿ ಅಂದರೆ ನಾನು ಎಲ್ಲರ ಪರವಾಗಿ ಕೂಡ ಹೇಳೋದಕ್ಕೆ ಇಷ್ಟಪಡ್ತೀನಿ ಆ ದಿನಗಳಲ್ಲಿ ನಮಗೆ ಶಾಲೆ ಮತ್ತು ಕಾಲೇಜುಗಳಲ್ಲಿ ಏನು ಕಾರ್ಯಕ್ರಮಗಳನ್ನ ಒಂದು ಜಿಲ್ಲಾಡಳಿತ ಆಗಲಿ ಪೊಲೀಸ್ ಇಲಾಖೆ ಆಗಲಿ ಇತರ ವಿದ್ಯಾಸಂಸ್ಥೆಗಳಾಗಲಿ ಅಥವಾ ಎನಿ ಎನ್ ಜಿ ಓಸ್ಗಳಾಗಲಿ ಮಾಡಿದ್ರಿಂದನೇ ಇವತ್ತು ನಾವು ಒಂದು ಸಂಪೂರ್ಣ ಅಂತ ಹೇಳೋದಿಲ್ಲ ಆದಷ್ಟು ಒಂದು ಪೂರ್ಣ ವ್ಯಕ್ತಿಗಳಾಗಿ ಹೊರಹೊಮ್ಮೋದಕ್ಕೆ ಒಂದು ಅವಕಾಶ ಸಿಕ್ಕಿದ್ದಂದ್ರೆ ಆಗಿನ ದಿನಗಳಲ್ಲಿ ನಮ್ಮ ವಿದ್ಯಾಸಂಸ್ಥೆಗಳು ನಮ್ಮ ಶಾಲಾ ಕಾಲೇಜುಗಳು ಮತ್ತೆ ಇದೇ ರೀತಿ ಎಲ್ಲ ಸಂಸ್ಥೆಗಳು ಸೇರಿ ಮಾಡಿರುವಂತ ಕೆಲವೊಂದು ಕಾರ್ಯಕ್ರಮಗಳೇ ಸಾಕ್ಷಿ ಅವತ್ತು ನಾವು ವನ ಮಹೋತ್ಸವದಲ್ಲಿ ಏನು ಪ್ರತಿ ವರ್ಷ ನಡ್ತಾ ಇದ್ವಿ ಆ ಒಂದು ಏನು ಒಂದು ಅನುಭವ ಇತ್ತು ನಾನು ಈಗಲೂ ಕೂಡ ವನ ಮಹೋತ್ಸವದ ಒಂದೇ ಅಲ್ಲ ಯಾವಾಗ್ಲೂ ಕೂಡ ನಾವು ಗಿಡ ನೆಡೋದ್ರಲ್ಲಿ ನಾನು ಯಾವಾಗ್ಲೂ ಮುಂದೆ ಇರ್ತೀನಿ ಅದೇ ರೀತಿ ಆಗಿನ ಕಾಲದಲ್ಲಿ ಬ್ಲಡ್ ಬ್ಯಾಂಕ್ ಮತ್ತೆ ರೋಟರಿ ಕ್ಲಬ್ ಅಲ್ಲಿ ಹೇಗೆ ರಕ್ತದಾನ ಶಿಬಿರ ಅಂತ ಮಾಡ್ತಾ ಇದ್ರು ಈಗಲೂ ಕೂಡ ಹದಿನೆಂಟು ವರ್ಷ ತುಂಬ್ದಾಗ್ಲಿಂದನೂ ಕೂಡ ಇವತ್ತಿಗೂ ನಾನು ಪ್ರತಿ ಆರು ಮತ್ತು ಎಂಟು ತಿಂಗಳಲ್ಲಿ ಒಂದು ಸರಿ ರಕ್ತದಾನ ಮಾಡ್ತೀನಿ ಆಗಿನ ಒಂದು ಏನು ಗಾಂಧಿ ಜಯಂತಿಗೆ ನಮಗೆ ಪ್ರತಿ ವರ್ಷ ಕರ್ಕೊಂಡು ಹೋಗ್ತಿದ್ರು ಮಹಾತ್ಮ ಗಾಂಧೀಜಿಯವರ ಒಂದು ಏನು ಪ್ರಿನ್ಸಿಪಲ್ಸ್ ಅವರ ಒಂದು ಆಶಯಗಳು ಏನಿತ್ತೆ ಅಫ್ಕೋರ್ಸ್ ಬಹಳಷ್ಟು ನಾವು ಮಾಡೋದಕ್ಕಾಗೋದಿಲ್ಲ ಯಾವ್ದಾವುದು ಸಾಧ್ಯನೋ ಅವತ್ತು ಈ ಒಂದು ನನ್ನ ಒಂದು ಹೃದಯದಲ್ಲಿ ಮತ್ತೆ ನನ್ನ ಒಂದು ಕಾರ್ಯಗಳಲ್ಲಿ ಆ ಮಹಾತ್ಮ ಗಾಂಧಿಯವರ ಒಂದು ಪ್ರಿನ್ಸಿಪಲ್ಸ್ ಖಂಡಿತ ಕಾಣ್ತದೆ ಮತ್ತೆ ಇವತ್ತು ಎಲ್ಲರೂ ವೇದಿಕೆ ಮೇಲೆ ಯಾರಿದ್ದಾರೆ ಅವರಲ್ಲೂ ಕೂಡ ಆ ಒಂದು ಭಾವನೆಗಳು ಮತ್ತೆ ಆ ಒಂದು ಕಾರ್ಯಕ್ರಮದಲ್ಲಿ ಬಂದಿರುವಂತಹ ಎಲ್ಲ ಒಂದು ಚಟುವಟಿಕೆಗಳು ಅವರಲ್ಲೂ ಕೂಡ ಆಗುತ್ತೆ ಅಂತ ಹೇಳ್ತೀನಿ ಸ್ನೇಹಿತರೆ ಒಂದು ಪದ ನಾನು ಯಾವಾಗಲೂ ಈ ಕಾಲೇಜ್ ಸ್ಟೂಡೆಂಟ್ಸ್ ಆಗಲಿ ಅಥವಾ ಸ್ಕೂಲ್ ಸ್ಟೂಡೆಂಟ್ಸ್ ಆಗಲಿ ಏನು ಮಾಡಬೇಕ್ರೆ ಹೇಳುವಂಥದ್ದು ಡಿಸಿಪ್ಲಿನ್ ಡಿಸಿಪ್ಲಿನ್ ಅನ್ನೋದು ಇವತ್ತಿನ ಒಂದು ಕ್ಷಣಿಕ ಸುಖನ ನೀವು ಬದಿಗಿಟ್ಟು ಮುಂದಿನ ನಿಮ್ಮ ಜೀವನದಲ್ಲಿ ಆಗುವಂಥ ಒಂದು ಬಹಳ ದೊಡ್ಡದಾದಂಥ ಒಂದು ಸಂತಸ ಸಂತೋಷ ಮತ್ತು ಸುಖ ದಿನಗಳನ್ನ ಕಳೆಯೋದನ್ನೇ ಡಿಸಿಪ್ಲಿನ್ ಸಿಂಪಲ್ ಆಗಿ ಹೇಳ್ತೀನಿ ಒಬ್ಬರು ನೀವು ಯೋಗ ಮಾಡ್ತಾ ಇರ್ಬೋದು ಪ್ರತಿದಿನ ಆರು ಗಂಟೆಗೆ ಹೇಳ್ತೀರಿ ಒಂದು ವರ್ಷ ಎರಡು ವರ್ಷ ನೀವು ಆರು ಗಂಟೆಗೆ ಹೇಳೋದನ್ನ ಅಭ್ಯಾಸ ಮಾಡಿದ್ರೆ ನೀವು ಪ್ರತಿ ಮುಂದಿನ ವರ್ಷಗಳಲ್ಲಿ ಆರು ಗಂಟೆಗೆ ಏಳುನ ಅಭ್ಯಾಸ ಮಾಡ್ಕೊತೀರಿ ಇವತ್ತೇ ನೀವು ಈ ಡ್ರಗ್ ಅಬ್ಯೂಸ್ ಆಗಿರ್ಬೋದು ಅಥವಾ ಸಿಂಪಲ್ ಆಗಿ ಟೊಬ್ಯಾಕೋ ಆಗಿರ್ಬೋದು ಈ ದಿನ ನಾನು ಮಾಡೋದಿಲ್ಲ ಅಂತ ಪಣ ತೊಟ್ಟಿದ್ರೆ ಎರಡನೇ ದಿನನೂ ಮಾಡೋದಿಲ್ಲ ಅಂತ ಪಣ ತೊಟ್ಟಿದ್ರೆ ಮೂರನೇ ದಿನನೂ ಮಾಡೋದಿಲ್ಲ ಅಂತ ಪಣ ತೊಟ್ಟರೆ ಖಂಡಿತ ನೀವು ಜೀವನ ಪರ್ಯಂತ ಈ ಯಾವುದೋ ಒಂದು ಡ್ರಗ್ ಅಬ್ಯೂಸ್ ಅಲ್ಲಿ ಆಗ್ಲಿ ನೀವು ಸಿಲ್ಕಾಕೊಳ್ಳೋದಿಲ್ಲ ನಿಮ್ಮ ಪಕ್ಕದವರು ಕೂಡ ನಿಮ್ಮನ್ನ ನೋಡ್ಕೊಂಡು ಕಲಿತಾರೆ ಅದಕ್ಕೆ ಸ್ನೇಹಿತರೆ ಈ ಒಂದು ಡಿಸಿಪ್ಲಿನ್ ಅನ್ನೋದು ಏನಿದೆ ನಮಗೆ ಬಹಳಷ್ಟು ಮುಖ್ಯ ನಮ್ಮ ಟೀನಾ ಅವರು ಕೂಡ ಶ್ರೀಮತಿ ಟೀನಾ ಅವರು ಕೂಡ ಹೇಳಿದ್ರು ಮೇಡಮ್ ಬಹಳಷ್ಟು ಸಂತೋಷ ಆಯಿತು ತಮ್ಮನ್ನು ಭೇಟಿ ಮಾಡಿ ಅದರಲ್ಲೂ ತಾವು ಹೇಳಿದ್ದೆ ಒಂದು ಘಟನೆಗಳು ತಮ್ಮ ಜೀವನಾಧಾರಿತ ಘಟನೆಗಳು ನಿಜ ಯು ಆರ್ ಒನ್ ಇನ್ಸ್ಪೈರಿಂಗ್ ಒನ್ ನಾಟ್ ಓನ್ಲಿ ಫಾರ್ ಆಲ್ ಆಫ್ ದಮ್ ಯು ಒನ್ ಫ್ರ ಮೀ ಸೊ ಥ್ಯಾಂಕ್ ಯು ವೆರಿ ಮಚ್ ಯಾಕೆಂದ್ರೆ ಈ ಒಂದು ಸಮಾಜದಲ್ಲಿ ಆ ರೀತಿ ಬಂದು ನಾನು ಈ ರೀತಿ ಇದ್ದೆ ಇವಾಗ ಹೀಗಾದೆ ಅಂತ ಹೇಳೋದು ಬಹಳಷ್ಟು ಕಷ್ಟ ಮತ್ತು ಇನ್ನೂ ಒಂದು ಬಹಳ ಮುಖ್ಯವಾದಂತ ಏನಂದರೆ ತಾವು ಆಚೆ ಬಂದ ಮೇಲೆ ಸಮಾಜನ ತಮ್ಮನ್ನ ಎಲ್ಲರನ್ನ ಒಪ್ಕೊಂಡು ಇದು ಹೌದು ಈ ರೀತಿ ಒಂದಿದೆ ಶ್ರೀಮತಿ ಟೀನಾ ಅವ್ರ ಅಂತಾನೆ ಬಹಳಷ್ಟು ಜನ ಇರ್ಬೋದು ಇವರಿಗೆ ನಾವು ಸಹಾಯಸ್ತಃ ಚಾಚಬೇಕು ಅನ್ನೋದೊಂದು ಗುರಿ ಅಥವಾ ಧ್ಯೇಯ ಏನಿದೆ ಅದು ಇಂಥ ಕಾರ್ಯಕ್ರಮಗಳ ಉದ್ದೇಶ ಜೊತೆಗೆ ಸ್ನೇಹಿತರೆ ಎರಡು ಮುಖ್ಯ ಅಂಶಗಳನ್ನ ಹೇಳಿ ನಾನು ಈ ಮಾತುಗಳನ್ನ ಮುಗಿಸ್ತೀನಿ ಈಗ ಯಾರಾದರೂ ಒಂದು ಡ್ರಗ್ ಅಬ್ಯೂಸ್ ಆಗಲಿ ಈ ಥರದಾಗ್ಲಿ ಶುರು ಆಗ್ತಿದೆ ಅಂದರೆ ಎಲ್ಲಿಂದ ಅದನ್ನ ಮಾಡಬೇಕು ಅಂದರೆ ಮನೆಯಿಂದನೇ ಶುರು ಆಗ್ಬೇಕು ಮೊದಲು ನಮ್ಮ ಪೇರೆಂಟ್ಸ್ ಇಂದ ಏನು ತಂದೆ ತಾಯಿಗಳಿಂದ ನಂತರ ನಮ್ಮ ರಿಲೇಟಿವ್ಸ್ ಮತ್ತೆ ನಮ್ಮ ಫ್ರೆಂಡ್ಸ್ ನಮ್ಮಲ್ಲಿ ಫ್ರೆಂಡ್ಸ್ ಅಂತ ಏನು ಹೇಳಿದ್ರೆ ಯಾರಾದರೂ ನಿಮಗೆ ನಿಮ್ಮ ಗೊತ್ತಿರೋರು ಅಥವಾ ಫ್ರೆಂಡ್ಸ್ ಯಾರೋ ಈ ಥರ ಮಾಡ್ತಾ ಇದ್ದಾರೆ ಅಥವಾ ಇದ್ರು ಮಾಡ್ತಾ ಇದ್ದಾರೆ ಅಂತ ನಿಮಗೆ ಮತ್ತೊಮ್ಮೆ ಗೊತ್ತಾದರೆ ನೀವೇನು ಕಂಪ್ಲೇಂಟ್ ಮಾಡಿದ್ರೆ ಅವರಿಗೆ ನೀವು ಏನು ಕೆಟ್ಟದ್ದು ಮಾಡ್ತಾ ಇಲ್ಲ ಅವರಿಗೆ ಒಳಿತನೇ ಮಾಡ್ತಿರ್ತೀರಿ ಕಂಪ್ಲೇಂಟ್ ಅಂದರೆ ಏನು ನಮ್ಮಲ್ಲೂ ಕೂಡ ಇವಾಗ ಅನಾನಿಮಸ್ ಕಂಪ್ಲೇಂಟ್ ಸೆಲ್ ಅನಾನಿಮಸ್ ಕಂಪ್ಲೇಂಟ್ ಸೆಲ್ ಕೂಡ ಇದೆ ಅದರಲ್ಲಿ ತಾವು ಒಂದು ಫೋನ್ ಕರೆ ಮಾಡಿ ಹೇಳಿದರೆ ಸಾಕು ಮುಂದಿನ ಕ್ರಮನ ನಾವು ತೊಗೊತೀವಿ ಮತ್ತೆ ಸ್ನೇಹಿತರೆ ಯಾರು ಡ್ರಗ್ ಅಬ್ಯೂಸ್ ಅಥವಾ ನ ಯೂಸ್ ಮಾಡ್ತಾರೆ ಅವ್ರನ್ನ ನಾವು ಏನು ಅರೆಸ್ಟ್ ಮಾಡ್ಕೊಂಡು ಹೋಗೋದು ಅವರಿಗೆ ಬೇರೆ ಇದು ಮಾಡೋದು ಮಾಡೋದಿಲ್ಲ ವಿ ಕನ್ಸಿಡರ್ ದಮ್ ಆಸ್ ಅ ವಿಕ್ಟಿಮ್ ನಮ್ಮ ಮುಖ್ಯ ಉದ್ದೇಶ ಇರೋದು ಅವರಿಗೆ ಆ ಡ್ರಗ್ಸ್ ಅನ್ನೋದು ಹೇಗೆ ತಲುಪ್ತಾ ಇದೆ ಅದು ಯಾವುದೇ ರೀತಿಯ ಒಂದು ಡ್ರಗ್ಸ್ ಆದರೂ ಆಗಿರ್ಬೋದು ಆ ಒಂದು ತಲುಪೋ ದಾರಿನ ನಾವು ಕಡಿವಾಣ ಹಾಕುವಂತದೇನೆ ಇವತ್ತಿನ ಒಂದು ಈ ಎಲ್ಲ ವೇದಿಕೆಯಲ್ಲಿ ಮೇಲಿರುವಂತ ಎಲ್ಲರ ಒಂದು ಪರಿಶ್ರಮ ಮತ್ತೆ ನಮ್ಮ ಧ್ಯೇಯ ಕೂಡ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಜೊತೆಗೆ ಒಂದು ಸರಿ ಆ ತರ ಮಾಡಿದ್ಮೇಲೆ ನಮ್ಮ ಡಿಎಡಿಕ್ಷನ್ ಸೆಂಟರ್ಸ್ ಇರ್ತದೆ ಎಲ್ಲ ಮತ್ತೆ ಯಾವುದೇ ರೀತಿ ಆ ಒಂದು ವಿಕ್ಟಿಮ್ ಅಂತ ನಾವು ಏನ್ ಹೇಳ್ತೀವಿ ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ ಈಗ ತನಿಖೆ ಹೇಳ್ತಾ ಇದ್ರು ಯಾವಾಗಲೂ ನನ್ನ ಮಗ ಅಥವಾ ನನ್ನ ಮಗಳಿಗೆ ಈ ತರ ಆಗಿದೆ ಅಂತ ಬೇರೆಯವ್ರಿಗೆ ಗೊತ್ತಾದ್ರೆ ನಮಗೆ ಏನಾಗುತ್ತೆ ಅಂತ ಇರುತ್ತೆ ಅಥವಾ ಅಂತವ್ರ ಜೊತೆ ಇದೆ ನನ್ನ ಸ್ನೇಹಿತರು ಏನಾಗ್ತಾರೆ ಅಂತ ಒಂದು ಮನೋಭಾವ ಇರುತ್ತೆ ಆ ಮನೋಭಾವನೆಲ್ಲ ಬದುಕಿಟ್ಟು ಎಲ್ಲರನ್ನ ಒಟ್ಟುಗೂಡಿ ಇವತ್ತು ಈ ಒಂದು ಏನು ನಮ್ದು ಕಾರ್ಯಕ್ರಮದಲ್ಲಿರುವಂತ ಗುರಿ ಇದೆ ಅದಕ್ಕೆ ನಾವು ಉತ್ತೀರಾಕಿ ಮುಂದೆ ಹೋಗೋದಂತ ಒಂದು ಯಾವ ಯಾವ ರೀತಿ ತಗೋಬೇಕು ಅಂತ ಒಂದು ನಿರ್ಧಾರ ಮಾಡಬೇಕಾಗ್ತದೆ ಕೊನೆಗೆ ಸ್ನೇಹಿತರೆ ಒಂದು ನನ್ನ ಒಂದು ಘಟನೆ ಅಂತ ನಾನು ಹೇಳ್ಬೋದು ಹಿಂದಿನ ಒಂದು ಜಿಲ್ಲೆಯಲ್ಲಿ ಇದೇ ರೀತಿ ಒಂದು ಡಗ್ ಅಡಿಕ್ಷನ್ ಸೆಂಟರ್ ರೀತಿ ಇದಕ್ಕೆ ಹೋಗಿದ್ದೆ ಅಲ್ಲಿ ಒಂದು ಏನಿದಾಗಿತ್ತು ಒಬ್ಬ ಅಹ್ ಡ್ರಗ್ ಅಡಿಕ್ಟ್ ಅಂತ ಏನು ಹೇಳ್ತೀವಿ ಸೆಂಟರ್ ಅಲ್ಲಿ ಆತನಿಗೆ ಚೆಸ್ ಆಡೋದು ಬಹಳ ಇಷ್ಟ ಇತ್ತು ಸೊ ಚೆಸ್ ಅನ್ನೋದು ಒಂದು ಯಾವ ರೀತಿ ಇತ್ತು ಅಂತ ಹೇಳಿದ್ರೆ ಅವನಿಗೆ ಪ್ರತಿದಿನ ಚೆಸ್ ಆಡಬೇಕು ಅನ್ನೋದೊಂದನ್ನ ಕಲಿಸಿ ಕಲಸಿ ನಾನು ಕೂಡ ಒಂದು ಚೆಸ್ ಪ್ಲೇಯರ್ ಕೂಡ ಈಗಲೂ ಕೂಡ ಚೆಸ್ ಆಡ್ತಾ ಇರ್ತೀನಿ ಸೊ ಅವಾಗ ಒಂದು ಆ ಆಕ್ಷನ್ ಸೆಂಟರ್ ಅಲ್ಲಿ ಇದ್ದಂತ ಒಂದು ನಿರೀತ ಪರಿಣಿತರು ಅವನಿಗೆ ಒಂದೇ ಹೇಳಿದ್ರು ಇವತ್ತು ನೀನು ಅಬ್ಯೂಸ್ ಮಾಡಲಿಲ್ಲ ಅಂದ್ರೆ ಅಂದ್ರೆ ಇವತ್ತು ನೀನು ಅದನ್ನು ಉಪಯೋಗಿಸ್ಲಿಲ್ಲ ಮಾಡಬೇಕು ಅಂತ ಹೇಳಿದ್ರೆ ನೀನು ಚೆಸ್ ಅಲ್ಲಿ ಗೆಲ್ಲಬೇಕು ಅಂತ ಹೇಳಿ ಸೊ ಅವರು ಒಳ್ಳೊಳ್ಳೆ ಚೆಸ್ ಆಟಗಾರನ ತಂದು ಅವನ ಹತ್ರ ಚೆಸ್ ಆಡಿಸ್ತಾ ಇದ್ರು ಬಹಳಷ್ಟು ಪ್ರಯತ್ನ ಪಡ್ತಾ ಇದ್ದ ಚೆಸ್ ಗೆಲ್ತಾ ಇರ್ಲಿಲ್ಲ ಅದೇ ರೀತಿ ಕಂಟಿನ್ಯೂಸ್ ಆಗಿ ಅರವತ್ತೆರಡು ಅರವತ್ತೈದು ದಿನ ಸಮಥಿಂಗ್ ಏನೋ ಆಗಿತ್ತು ಆ ಒಂದು ಲಾಸ್ಟ್ ಕೊನೆ ದಿನ ನಾನು ಇದು ಹೋದಾಗ ನನ್ನ ಜೊತೆನೂ ಕೂಡ ಚೆಸ್ ಆಡ್ದ ಬಹಳಷ್ಟು ಚೆನ್ನಾಗಿ ಆಡ್ದ ಇನ್ನೇನು ನಾನು ಸೋಲ್ತೀನಿ ಅನ್ನೋ ಒಂದು ಈ ಇದರಲ್ಲಿ ಒಂದು ಸಣ್ಣ ಒಂದು ತಪ್ಪಿನಿಂದ ಆಗಿ ನಾನು ಗೆದ್ದು ಆವತ್ತಿನ ಸೊ ಇಲ್ಲಿಗೆ ನನಗೂ ಗೊತ್ತಿತ್ತು ಓಕೆ ಗೆದ್ದಿದ್ದೇನೆ ಅಂದರೆ ಬಹುಶಃ ಅವರು ಮತ್ತೆ ಇದು ಮಾಡೋದಿಲ್ಲ ಅಂತ ನಂತರ ಡಾಕ್ಟರ್ ನನಗೆ ಹೇಳ್ತಾರೆ ಇಲ್ಲ ಸರ್ ಅವನಿಗೆ ಅದನ್ನ ಕಂಪ್ಲೀಟ್ಲಿ ಕಮ್ ಔಟ್ ಥರ್ಟಿ ಡೇಸ್ ಬ್ಯಾಕ್ ಓನ್ಲಿ ಅವನು ಗೆದ್ದರೆ ಮತ್ತೆ ಅದನ್ನ ತೋರಿಸ್ಬೇಕು ಅಂತ ಬೇಕು ಅಂತ ಅವನು ಸೋಲ್ತಾ ಇದ್ದಾನೆ ಅಂತ ಹೇಳಿ ಸೊ ಆ ರೀತಿ ಏನಿದ್ ಮಾಡ್ತಾರೆ ಒಂದು ಸರಿ ನೀವು ಅದರಿಂದ ಆಚೆ ಇದು ಬಂದ್ರೆ ನಿಮಗೆ ಬೇಕು ಅಂತ ಹೇಳಿದ್ರು ನೀವು ಅದಕ್ಕೆ ಹೋಗೋದಕ್ಕೆ ನಾವು ನಾವು ಕೂಡ ಬಿಡೋದಿಲ್ಲ ನಿಮ್ಮ ಜೊತೆಗಿರೋರು ಬಿಡೋದಿಲ್ಲ ಮತ್ತೆ ನಿಮ್ಮ ಮನಸ್ಸು ಕೂಡ ಬಿಡೋದಿಲ್ಲ ಸೊ ಈ ರೀತಿ ಎಲ್ಲ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ಈ ಒಂದು ಕಾರ್ಯಕ್ರಮದ ಮೂಲಕ ಇವತ್ತು ತಾವು ಪಣ ತೊಡಬೇಕಾಗುತ್ತೆ ತಾವನ್ನು ಕೂಡ ಯಾರೂ ಕೂಡ ಡ್ರಗ್ ಅಬ್ಯೂಸ್ ಅಲ್ಲಾಗಲಿ ಎನಿ ಕೈಂಡ್ ಆಫ್ ನಾರ್ಕೋಟಿಕ್ ಸಬ್ಸ್ಟೆನ್ಸ್ ಅಲ್ಲಾಗಲಿ ಉಪಯೋಗಿಸಬಾರ್ದು ಮತ್ತೆ ತಮಗೆ ಪರಿಚಯ ಇರೋರು ಕೂಡ ಉಪಯೋಗಿಸಲೇ ಇರಬಾರ್ದು ಅಂತ ಹೇಳ್ತಾ ಈ ಒಂದು ಇಸಿಟ್ ಟ್ರಾಫಿಂಗ್ ಅಲ್ಲಿ ನಾವು ಏನಿದ್ದೀವಿ ಈ ಕಾರ್ಯಕ್ರಮದ ಮೂಲಕ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಕರ್ನಾಟಕ ಮತ್ತು ನಮ್ಮ ಇಡೀ ದೇಶನೇ ಒಂದು ಡ್ರಗ್ಸ್ ಮುಕ್ತವಾಗಿ ನಾವು ಮಾಡಬೇಕು ಅಂತ ಒಂದು ಆಶಿಸ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ನಾನು ಅಭಿನಂದನೆ ನಡೆಸುತ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ